ಆನೇಕಲ್ ತಾಲೂಕಿನ ಹುಲ್ಲಹಳ್ಳಿ ಗ್ರಾಮದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಕಬಳಿಕೆ ಮಾಡಿರುವ ಆರೋಪ ಕೇಳಿಬಂದಿದೆ. ಹುಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರರಲ್ಲಿ ಮೂರು ಪಾಯಿಂಟ್ ಎರಡು ಮೂರು ಎಕರೆ ಜಮೀನು ಈರಣ್ಣ ಬೋವಿ ಎಂಬುವವರಿಗೆ ಸರ್ಕಾರದಿಂದ ಮಂಜೂರಾಗಿದ್ದು, ಅವರ ಮಕ್ಕಳು ಹಾಗೂ ಮೊಮ್ಮಕ್ಕಳು ಇದೇ ಜಾಗದಲ್ಲಿ ಅನುಭವದಲ್ಲಿದ್ದಾರೆ. ಆದರೆ ಕೆಲ ಖಾಸಗಿ ವ್ಯಕ್ತಿಗಳು ಈರಣ್ಣ ಬೋವಿ ಹೆಸರಿನಲ್ಲಿ ನಕಲಿ ವೋಟರ್ ಐಡಿ ಹಾಗೂ ಆಧಾರ್ ಕಾರ್ಡ್ ಮಾಡಿಸಿಕೊಂಡು ಎಸಿ ಕೋರ್ಟ್ನಲ್ಲಿ ತಮ್ಮ ಹೆಸರಿನ ಖಾತೆ ಮಾಡಿಸಿಕೊಂಡಿದ್ದಾರೆ ಎಂದು ಈರಣ್ಣ ಬೋವಿ ಮೊಮ್ಮಕ್ಕಳು ಆನೇಕಲ್ ಹಾಗೂ ಬನ್ನೇರುಘಟ್ಟ ಪೊಲೀಸ್ ಠಾಣೆಗೆ ಪ್ರಕರಣ ದಾಖಲು ಮಾಡಿದ್ದಾರೆ. ಅಲ್ಲದೆ ತಮಗೆ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯಿಸಿದ್ದಾರೆ.
ನಮ್ಮ ಮುತ್ತಾತ ಆಸ್ತಿಗೆ ಬೇರೆಯೊಬ್ಬರು ಸುಸ್ಟ್ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಜಮೀನು ಹೊಡಿಬೇಕನ್ಬಿಟ್ಟು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಇವರು ಪ್ರಯತ್ನ ಮಾಡಿದ್ದಾರೆ. ಅವನ ಹೆಸರು ರಾಜಪ್ಪ ಮತ್ತು ಮಂಜುಳಮ್ಮ, ನಾಗರತ್ನ, ಮೋಹನ್ ಅಂದ್ಬಿಟ್ಟು. ಅವ್ರದ್ದು ಆ್ಯಕ್ಚುಲಿ ಅಡ್ರೆಸ್ ಇರೋದು ಮುಳುಬಾಗ್ಲು, ಕೋಲಾರ, ಹಬ್ಬೇನಹಳ್ಳಿಯಲ್ಲಿ. ಅವರು ಅವ್ರ ಹೆಸರು ಕೂಡ ಈರಣ್ಣ ಬೋವಿನೇ ಅವ್ರ, ಆದರೆ ಅವ್ರ ತಂದೆ ಹೆಸರು ಹನುಮ ಬೋವಿ ಅಂತ. ಆದರೆ ಇವರು ಆನೇಕಲ್ ಸರ್ವೆ ನಂಬರ್ಗಳಲ್ಲಿ ಜಮೀನು ಹೊಡಿಬೇಕನ್ಬಿಟ್ಟು ನಮ್ಮ ಈರಣ್ಣ ಬೋವಿಯನ್ನ ಹೆಸರಲ್ಲಿ ಏನೇ ಹದಿನೇಳು ಎಕರೆ ಚಿಲ್ಲರೆ ಇದೆಯಾ ನಮ್ಮ ಮುತ್ತಾತ ಹೆಸರಲ್ಲಿ
ನಿಮ್ಮ ತಾತ ಹೆಸರು ಹಿರಣ್ಣ ಬೋವಿ.
ಈರಣ್ಣ ಬೋವಿನೇ. ಅವ್ರನ್ನ ಏನು ಮಾಡಿದ್ದಾರೆ, ಮ್ಯಾಚ್ ಮಾಡೋಕೆ ನೋಡಿದ್ದಾರೆ. ಯಾವ ಥರ ಇದು ನೋಡಿ ಸರ್, ಇಲ್ಲಿ ಅವ್ರದ್ದಿರೋದು
ಇಲ್ಲ, ಅದು ಆಮೇಲೆ ಡಾಕ್ಯುಮೆಂಟ್ಸ್ ತೊಗೊಂತೀನಿ, ನೀವು ಅದು ಹೇಳ್ರಿ.
ಇವರು ಸೃಷ್ಟಿ ಮಾಡಿಕೊಂಡು ಫೋಟೋಶಾಪಲ್ಲಿ ಸೃಷ್ಟಿ ಮಾಡಿಕೊಂಡು ಅದನ್ನ ಮ್ಯಾಚ್ ಮಾಡಿ ಮತ್ತು ಅದರ ಅದ್ರ ತಕ್ಕಂಗೆ ಡೆತ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಮತ್ತು ವಂಶವೃಕ್ಷ ಅವರೇ ಕ್ರಿಯೇಟ್ ಮಾಡಿಕೊಂಡು ಇದನ್ನ ಎ ಸಿ ಕೋರ್ಟಲ್ಲಿ ಹಾಕ್ಕೊಂಡು ಎ ಸಿಯಲ್ಲಿ ಇರೋ ಜಾಗಗಳಲ್ಲಿ ಯಾರಿಗೂ ನೋಟಿಸ್ ಕೊಡ್ದಿರ ನೋಟಿಸ್ಗಳನ್ನ ಎಕ್ಸ್ಪರ್ಟಿ ಮಾಡಿ ಅವರು ಎ ಸಿಯಲ್ಲಿ ಆರ್ಡ್ರ್ ಮಾಡಿಸ್ಕೊಂಡು ಮತ್ತು ಇಮಿಡಿಯೇಟ್ಲಿ ಖಾತೆ ಮಾಡಿಕೊಂಡು ಅವ್ರನ್ನ ಬೇರೆಯವ್ರಿಗೆ ಮಾರಿದ್ದಾರೆ.
ಫೋಟೋಶಾಪಲ್ಲಿ ಫೋಟೋ.
ಮಾಡ್ಕೊಂಬಿಟ್ಟು ಅವರು ತಗೊಂಡಿರೋರು ಜಾಗದ ಹತ್ರ ಬಂದರು. ಜಾಗದ ಹತ್ರ ಬಂದಾಗ ನಾವು ಹೋಗಿ ಅಬ್ಜೆಕ್ಷನ್ ಮಾಡಿದ್ವಿ, ನಮ್ಮ ಜಾಗದ ಹತ್ರ ನೀವು ಯಾರು ಬಂದಿದ್ದೀರಾ, ಇದಕ್ಕೂ ನಿಮ್ಗೇನು ಸಂಬಂಧ ಅಂತ ಹೇಳಿದಾಗ ಆವಾಗ ಈ ಥರ ಎಲ್ಲ ನಮಗೆ ಗೊತ್ತಾಗಿದೆ ಸರ್, ಈ ಥರ ಎಲ್ಲ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಈ ಥರ ಎಲ್ಲ ಮಾಡಿದ್ದಾರೆ ಅಂದ್ಬಿಟ್ಟು. ಗೊತ್ತಾಗಿದ್ದ ತಕ್ಷಣ ಬನ್ನೇರುಘಟ್ಟ ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಕೊಟ್ಟಿದ್ದ ತಕ್ಷಣ ಅವರು ಇದು ಕಂಪ್ಲೇಂಟ್ ಕಾಪಿ. ಇವಾಗ ಅವರು ಇದನ್ನ ಈ ಥರನ್ನೆಲ್ಲ ಸುಮ್ಮನೆ ಬಿಡಬಾರ್ದು, ಈ ಥರ ಎಲ್ಲ ಕಾನೂನು ಇದ್ಕೊಂಡು ಪೊಲೀಸರು ಇದ್ಕೊಂಡು ಈ ಥರ ಎಲ್ಲ ಮಾಡಿದಾರೆ ಅಂದರೆ ಇವ್ರಿಗೆ ಶಿಕ್ಷೆ ಖಂಡಿತ ಆಗಲೇಬೇಕು. ಬೇರೆ ಯಾರು ಈ ಥರ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಇದು ಉದ್ದೇಶ ಸರ್.
ಎಂಬತ್ತೇಳು ಎಂಬತ್ತೆಂಟರಲ್ಲಿ ತಗೊಂಡಿರೋದು. ಸರ್ವೆ ನಂಬರ್ ಬಂದು ನೂರ ಎಪ್ಪತ್ತಾರು ಬಾರ್ ಮೂರು, ಮೂರು ಎಕರೆ ಇಪ್ಪತ್ತೆರಡು ಕುಂಟೆ. ಈ ಜಮೀನನ್ನು ನಾವು ಚಿಕ್ಕಬ್ಬಯ್ಯ ಅವ್ರ ಕಡೆಯಿಂದ ಪರ್ಚೇಸ್ ಮಾಡಿದ್ದೀವಿ. ಆ ಚಿಕ್ಕಬ್ಬಯ್ಯ ಮೊಮ್ಮಕ್ಕಳು ಇವಾಗ ಬಾಬು ಅವರ ಸುರೇಶ್ ನಾವೆಲ್ಲ ಕೇಸ್ ಕೇಸ್ ನಡೀತಾ ಇದೆ, ಅದು ಓಡಾಡ್ತಾ ಇದ್ವಿ. ಸರ್ ಸೊ ಕಾರಣ ಅಂತ ಹೇಳಿದ್ರೆ ಸುರೇಶು ತೀರೋದ್ರು, ಅವ್ರ ಮಕ್ಕಳಿದ್ದಾರೆ ಈಗ. ಸುರೇಶು ಅವರು, ಬಾಬು ಅವರು ಮಕ್ಕಳಿದ್ದಾರೆ, ಮೊಮ್ಮಕ್ಕಳು ಇದ್ದಾರೆ. ನಮ್ಮದು ಅವ್ರ ಆಸ್ತಿ ನಾವು ತಗೊಂಡಿರೋದು. ನಮ್ಮಿಬ್ಬರಿಗೆ ಪಾಲೇ ಬೇಕು ಅಂದರು ಅವ್ರಿಗಂತೂ ಸ ನೆಸಿಟಿನೇ ಇಲ್ಲ. ನಾವು ಫ್ರಾಡ್ ಮಾಡಿ ಎ ಸಿ ಕೋರ್ಟಲ್ಲಿ ಹಾಕ್ಕೊಂಡು ಫ್ರಾಡ್ ಮಾಡಿ ಅವರು ದಾಖಲೆ ಕೊಂಡು ಬೇರೆಯವ್ರಿಗೆ ಮಾರಿದ್ದಾರೆ. ಸರ್ವೆಗೆ ಬಂದರು, ಸರ್ವೆಗೆ ಬಂದಾಗ ನಾವು ಹೋಗಿ ಎಲ್ಲ ಹೊಡೆದು ಓಡಿಸಿದ್ದೀವಿ. ಸರ್ವೆಗೆ ಬಂದಾಗ ಹೊಡೆದು ಓಡಿಸಿದ್ದೀವಿ ನಾವು. ಆಮೇಲೆ ಇತ್ಯರ್ಥ ಸೇರಿಸ್ಕೊಂಡು ನಾವು ಬಾಬು ಅವರೆಲ್ಲ ಸೇರಿಕೊಂಡು ಎಲ್ಲ ಮಾಡ್ತಾಯಿದ್ದೀವಿ. ದಯವಿಟ್ಟು ನಮಗೆ ನಮ್ಮ ನಮ್ಮ ಕಾನೂನುಬದ್ಧವಾಗಿ ನಮ್ಮ ದ ಇದರ ನಮ್ಮ ಜಮೀನನ್ನು ನಮಗೆ ಉಳಿಸ್ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಇನಾಮ್ ಡಿ ಆಡಾದ್ಮೇಲೆ ಅವ್ರಿಗೆ ಮಗಳು, ಮೊಮ್ಮಕ್ಕಳು, ಅಕ್ಕನ ಮಕ್ಕಳು ಅವರೆಲ್ಲ ಸುಮಾರು ನೂರೈವತ್ತು ಜನ ಇದ್ದೀವಿ ಅಲ್ಲಿ ವಾಸ. ಆ ಜಾಗದಲ್ಲಿ ಅವರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋಕ್ಕೆ, ಗಂಡು ಮಕ್ಕಳಿಗೆ ಸ್ವಲ್ಪ ಜಮೀನು ಮಾರಿದ್ದಾರೆ, ಒಂದು ಐದಾರು ಎಕರೆ. ಉಳಿಕೆದು ಇನ್ನೊಂದು ಐವತ್ತ ಏಳು ಸರ್ವೆ ನಂಬರಲ್ಲಿ ಅಲ್ಲಿ ಒಂದು ಹತ್ತು ಹನ್ನೆರಡು ಎಕರೆ ಇದೆ. ಅದು ಬೆಂಗಳೂರು ಸೌತಲ್ಲಿರೋದ್ರಿಂದ ಅದು ಐವತ್ತೇಳು ನಂಬರ್ ಆಗಿ ಅದು ಫೋಲ್ಡ್ ಆಗಿಲ್ಲ, ಅದು ಅನಾಮತವಾಗಿದೆ. ಅದು ಯಾರಿಗಾಗುತ್ತೋ ಗೊತ್ತಿಲ್ಲ. ಈ ಸೀದಾ ಇರೋ ಜಮೀನು ಏನು ಮಾಡಿದ್ದಾರೆ, ಎಲ್ಲೋ ಇರೋ ಈರಪ್ಪನ ಸುಮಾರು ಒಂದು ತಾಲೂಕಲ್ಲಿ ಸಾವಿರಾರು ಜನ ಈರಪ್ಪಗಳಿರ್ತಾರೆ. ಆ ಈರಪ್ಪ ಎಲ್ಲ ಉಳಿವೆಳ್ಳಿ ದಾಖಲಾತಕ್ಕೆ ವ್ಯವಸ್ಥಿತ ಅಲ್ಲ ಅವನು. ಅದರಿಂದ ಏನು ಮಾಡಿದ್ರು, ಸೃಷ್ಟಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಅವ್ರು ಸತ್ತು ಎಂಬತ್ತೊಂದರಲ್ಲಿ ಸತ್ತಿದ್ದು ಈರಪ್ಪ. ನಾವೆಲ್ಲ ಅವರ ಮಕ್ಕಳು ಮೊಮ್ಮಕ್ಕಳೇ, ನಾವೆಲ್ಲ ಜಮೀನು ಪೊಸಿಷನಲ್ಲಿ ಇದ್ದೀವಿ ಅಲ್ಲಿ. ಸೊ ಅವರು ಕೋಲಾರ ಜಿಲ್ಲೆಯಿಂದ ಬಂದು ಯಾರೋ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಯಾರೋ ದುಡ್ಡುಗಳು ಕೊಟ್ಟು ಪೇಪರ್ ಎತ್ತಿ ಎ ಸಿಗೆ ಹಾಕ್ಕೊಂಡ್ಬಿಟ್ಟು ಪಾಪ ಅಮಾಯಕರನ್ನ ಇರೋರು ಪಾಣಿದಾರನ್ನ ವಜಾ ಮಾಡಿಸಿ ಇವರು ಖುದ್ದಾಗಿ ಖಾತೆದಾರಾಗ್ಬಿಟ್ಟವ್ರೆ. ಖಾತೆ ಅಲ್ಲಿ ಸುಮಾರು ಆರು ಕೋಟಿ ಹೋಗೋಂಥ ಜಮೀನ ಎಪ್ಪತ್ತೈದು ಲಕ್ಷ ಒಂದು ಥರ ಆರೂವರೆ ಕೋಟಿಗೆ ಜಮೀನು ಮಾರಿಬಿಟ್ಟು ಇವರು ಇದು ಮಾಡಿದ್ದಾರೆ. ಅದು ಗೊತ್ತಾಗಿ ಮಕ್ಕಳು ಪಾಪ ಮೂವತ್ತು ವರ್ಷದಿಂದ ಓಡಾಡ್ತವ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು, ಅವ್ರಿಗೂ ಸಹ ವ್ಯವಸ್ಥೆ ಇಲ್ಲ.
ನಮ್ಮ ಫ್ರೆಂಡು ಅವನು ನನ್ನ ಜೊತೇಲಿ ಕೆಲಸ ಮಾಡ್ತಾಯಿದ್ದ.
ಏನು ಅವನ ಹೆಸರು?
ಅವನ ಹೆಸರು ರಾಜಪ್ಪ, ಆನೇಕಲ್ ಅಂತ ಹೇಳ್ಕೊಂಡು ಕೆಲಸ ಮಾಡ್ತಾಯಿದ್ವಿ ಒಟ್ಟಿಗೆ.
ಎಲ್ಲಿ, ಯಾವ ಊರು ರಾಜಪ್ಪ?
ವನಕಸ್ಪುರದಲ್ಲಿ ಕೆಲಸ ಮಾಡ್ತಾಯಿದ್ವಿ. ಶೀಟ್ ಮನೆ ಪ್ಲಾಸ್ಟಿಂಗ್ ಕಟ್ಟಿಬಿಟ್ಟು ಪ್ಲಾಸ್ಟಿಂಗ್ ಮಾಡಬೇಕಾಗಿತ್ತು. ನಮ್ಮ ತಾತಂದು ಜಾಗ ಐತಣ್ಣ ಜಾಗ ಐತಣ್ಣ ಊಟಕ್ಕೆ ಕೂತ್ಕೊಂಡಾಗ ಹೇಳ್ತಾಯಿದ್ದ. ನಿಮ್ಮ ತಾತನ ಜಾಗ ಇದ್ದರೆ ಆಗ ಎಲ್ಲೈತೆ ಅಂತ ಕೇಳಿದೆ. ಹುಲ್ವಳ್ಳಿಲಿ ಐತಣ್ಣ ಅಂದ. ಹುಲ್ವಳ್ಳಿಲಿದ್ದರೆ ಹುಲ್ವಳ್ಳಿ ನಮ್ಮೂರ ಪಕ್ಕನೇ ಇರೋದು ಅಂದೆ. ಆಯ್ತಣ್ಣ, ಏನಾದರೂ ಇದ್ದರೆ ಡಾಕ್ಯುಮೆಂಟ್ ಎತ್ಕೊಬಾ, ಪೇಪರು ಒಬ್ಬ ಅವನು ಎತ್ತೋದು, ಅವ್ನು ಎತ್ತಾನೆ, ಏನವ ಅವ್ನು ಹೇಳೋ ಕಾಸು ಕೊಟ್ಬಿಟ್ರೆ ಅವ್ನು ಎತ್ಕೊಡ್ತಾನೆ ನಿನಗೆ ಅಂತ ಹೇಳ್ದೆ. ಆಯ್ತಣ್ಣ ನಾಳೆ ತಗೊಬತ್ತೀನಿ ಅಂತ ಹೇಳ್ಬಿಟ್ಟು ತಗೊಂಬಂದ. ತಿರ್ಗಾ ಕೆಲಸ ಮಾಡಿದ್ವಿ, ಹಣ ತಗೊಂಬಂದಿದ್ದೀನಿ ಪೇಪರ್ ಅಂದ. ಆಮೇಲೆ ನೋಡಿದ್ವಿ, ಏ ಇದು ಹುಲ್ಬಳ್ಳಿ ಅಂತೈತೆ ನಮ್ಮೂರ್ದೆ, ಈರಬ್ಬ ಗುರಬೋವಿ ಈರ ಈರಬೋವಿ ಇದೈತೆ ಅಂದೆ, ವೆಂಕಟಬೋವಿ ಐತೆ ನಮ್ಮೂರವ್ರದ್ದು ಅಂದೆ.
ಹ್ಮ್ ಹ್ಮ್
ಏ ಹಂಗಾದ್ರೆ ನಿಮ್ಮೂರವ್ರು ಹುಲ್ಬಳ್ಳಿ ಅಲ್ಲಣ್ಣ ಇದು ಅಂದೆ. ಹುಲ್ಬಳ್ಳಿ ಚಿಕ್ಕಬಳ್ಳಿ ಎಲ್ಲ ಎರಡೂ ಒಂದೇನಪ್ಪ ಅಂತ ಹೇಳ್ದೆ. ಇಲ್ಲಣ್ಣ ಇದು ನಮ್ಮ ತಾತಂದು, ನಮ್ಮ ತಾತನ ಆಸ್ತಿ ನಾನು ಬಿಡೋಕ್ಕಾಗಲ್ಲ ನಾ. ಏ ಬೇಡಯ್ಯ, ಅದು ರಾಮಾಯಣ ಆಗಿಬಿಡ್ತದೆ, ಇವೆಲ್ಲ ಬೇಡ ಅಂತ ಹೇಳ್ದೆ. ನಾನು ಪೇಪರ್ ಆಯಿತು ಕೇಳ್ಬಿಡ್ತೀನಿ, ಯಾರನ್ನ ಇದ್ದರೆ ಹೇಳಣ್ಣ, ನಿಮ್ಮ ಫೋನ್ ನಂಬರ್ ಕೊಡು ಆತಂದು ಸಾಕು ಅಂದ. ನನಗೇನು ಕೊಡ್ತೀಯ, ಫೋನ್ ನಂಬರ್ ಕೊಡ್ತೀನಿ ಅಂದೆ. ಹ್ಞೂ ಏನೋ ಕೊಡ್ತೀನಣ್ಣ ನಿನಗೆ ಖರ್ಚಿಗೆಲ್ಲ ಮಾಡ್ಕೊತೀನಿ ಅಂದೆ. ಸರಿ ಆಯಿತು, ಆ ಅಪ್ಪನ ನಂಬರ್ ಕೊಟ್ಟೆ.
ಅವ್ರ ಮೂಲ ಎಲ್ಲಿರೋದು ಅವರು?
ಯಾರು?
ನಿಮ್ಮ ಫ್ರೆಂಡು?
ಆನೆಕಲ್ ಅಂತ ಹೇಳ್ದ.
ಸರಿ,
ಹೇಳ್ದ ಅಷ್ಟೇ, ಇರೋದೆಲ್ಲಿ
ಇರೋದು ಯಾವಾಗ ಹೇಳಿಲ್ಲ, ಆವಾಗ ಆವಾಗ ನನಗೆ ಹೇಳಿಲ್ಲ.
ಕೋಲಾರ.
ಆಯಿತು ಸರಿ ಮಾಡ್ಕೊಳ್ಳಪ್ಪ, ಹೇಳ್ತೀನಿ ಫೋನ್ ನಂಬರು ಕೊಡ್ತೀನಿ, ಮಾಡ್ಕೊ ಹೋಗಂದೆ. ಆಮೇಲೆ ಅವನೆಲ್ಲ ಪೈಲು ನೀನೇ ತಗೊಡೋಣ, ನಿನಗೆ ಫೋನ್ ಮಾಡ್ತಾನಂತ ಅವನು ಬಂದ ಮೇಲೆ ನೀನೇ ಎತ್ಕೊಂಡು ನನಗೆ ಅಂದ. ಇದು ಆಯ್ತಪ್ಪ, ಇದು ರಾಮಾಯಣ ಇದ್ದಂಗೆ ಐತೆ, ನನ್ನ ಮಾತು ಕೇಳು ಅಂದೆ. ಅಷ್ಟೇ ನಾನು ಮಾಡಿದ್ದು.
ಈಗ ಈಗ ಎಷ್ಟು ಎಕರೆ ಜಮೀನು, ಈ ಸರ್ವೆ ನಂಬರ್ ಏನು ಅಂತ?
ಆಮೇಲೆ
ಎಷ್ಟು ಎಕರೆ ಜಮೀನು ಅದು?
ಅದು ಇಷ್ಟು ಸುಮಾರು ಎಕರೆ ಐತಂತ ನನಗೆ ಗೊತ್ತಿಲ್ಲ.
ಹ್ಮ್.
ಅದು ಮೂರು ಎಕರೆ ಐತಣ್ಣ ನಮ್ಮ ತಾತಂದು ಅಂತ ಅವನು ಹೇಳ್ತಾ ಇದ್ದ. ಇವನು ಪೇಪರ್ ಎತ್ತು ಕೊಟ್ಬಿಟ್ಟಿದ್ನಲ್ಲ, ಇದರಲ್ಲಿ ನಾನು ಓದಿಲ್ಲ, ನಿನ್ನ ಪೇಪರ್ ಬಂದೈತೆ ತಗೊಳ್ಳಯ್ಯ ಅಂತ ನಾನು ಕೊಟ್ಬಿಟ್ಟೆ. ಆಮೇಲೆ ಅವನು ಬೆಳಗ್ಗೆ ಬಂದವನು, ನಮ್ಮ ತಾತ ಸಿಕ್ಕಾಪಟ್ಟೆ ಮಾಡಿಬಿಟ್ಟವನಣ್ಣ ಅಂದ. ಏನು ಮಾಡಿದ್ರೆ ನೀನು ಅನುಭವಿಸಪ್ಪ, ನಾ ಜಾಗ ಒಂದು ತೋರ್ಸೋಣ ನನಗೆ ಸಾಕು ಅಂತ. ಏನು ಹಂಗೆಲ್ಲ ತೋರ್ಸೋಕ್ಕಾಗಲ್ಲ, ನಾನು ನಾವು ನಮ್ಮೂರವ್ರದ್ದು ಜಾಗ ಅಂದೆ. ಅಣ್ಣ ಓ ಇಲ್ಲಣ್ಣ ನೀನು ಸುಮ್ಮನೆ ಹಂಗೆ ತೋರಿಸು, ಆಮೇಲೆ ನಾವು ಏನೋ ಮಾಡ್ಕೊತೀವಿ. ಇಲ್ಲ ನಮ್ಮೂರವ್ರದ್ದಯ್ಯ ಅದು ಅಂದೆ. ಅವರೇ ಅವರೇ ಇದ್ದಾರೋ ಜಾಗದಲ್ಲಿ, ನಿಮ್ಮೂರವರು ಬೇರೆಯವರು ಇದ್ದಾರೋ ಅಂದ. ಏನೋ ಬೇರೆಯವ್ರವ್ರು ಅವ್ರು ಇದ್ದಾರೋ ನನಗೆ ಗೊತ್ತಿಲ್ಲ, ಏನೋ ನಮ್ಮ ತಲೆಗೆ ಬಂದಂಗೆ ಐತೆ, ಇದೆಲ್ಲ ಬೇಡ ಕಣಯ್ಯ ಅಂದೆ. ಅಷ್ಟೇ ಮಾಡಿದ್ದು ನಾನು.
ಈಗ ಈಗ ಅವ್ರು ಕೊಟ್ಟಿರೋದೆಲ್ಲನೂ ಫೋಟೋಶಾಪಲ್ಲಿ ಮಾಡಿ ಕೊಟ್ಟವ್ರೆ ಅಂತ ಹೇಳ್ತಾವ್ರ ಅವ್ರು.
ಎಲ್ಲ ಹಂಗಾದರೆ ಫೇಕು, ಎಲ್ಲ ಫೇಕು.
ಹ್ಮ್.
ಒರಿಜಿನಲ್ ಓನರು ನೋಡಿ ಇವರು, ನಾವು ನೋಡ್ದಂಗೆ ಆವತ್ತಿಂದ ಊರಲ್ಲೇ ನೋಡಿ ಇಲ್ಲವ್ರೆ, ಇವನು ದೇವಪ್ಪನ ಬಾಬು.
ಅಲ್ಲ, ಈಗ ಅವ್ರ ಗಮನಕ್ಕೆ ತರ್ಬೇಕಿತ್ತಲ್ಲ ನೀವು.
ನಾನು ಈ ಪವನ ಶಿವ
ಯಾರಿಗೋ ಜಿ ಪಿ I ಬೇರೆ ಹಾಕ್ಬಿಟ್ಟಿದ್ದಾರ ಅಂತಾರೆ, ನಿಜನಾ ಅದು?
ನಾನು ಹೇಳ್ದೆ, ಅದೇ ಅದೇ ಸರ್ ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಪ್ರೆಸೆಂಟ್ ಇರೋದು ಹೇಳ್ದೆ. ಒಂದಿನ ಹೇಳಕ್ಕೆ ಹೋದೆ, ಆವಾಗ ಅವ್ರೇನೋ ಬಿಜಿನಲ್ಲಿದ್ದರು.
ಹ್ಮ್.
ಅಣ್ಣ ಆಯಿತು ನೀನು ಇಳ್ದ್ಬಿಟ್ಟು ಹೋಗಿ, ನಾನೇ ಡ್ರಾಪ್ ಮಾಡಿದ್ರು, ಅಣ್ಣ ಬಾಣ ಯಾಕೆ ಇಷ್ಟೊತ್ತಲ್ಲಿ ಇಲ್ಲಿದೆಯಾ, ಬಾಣ ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂದರು. ಆವಾಗ ಕಾರಲ್ಲಿ ಕೂತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಗೋವಿಂದ ಪವನ ಹಿಂಗೈತೆ ನೋಡು, ಏ ಯಾವ ತಂಟೆಗೆ ಬಂದರೆ ಹಂಗೆ ಹಿಂಗೆ ಅಂತ ಅವರು ಹೇಳಕ್ಕೆ ಬಂದರು.
ಹ್ಮ್.
ಸರಿ ಮಾತಾಡೋದು ಸರಿ ಇಲ್ಲ ಇವಾಗ ಅಂತ ಹೇಳಿದ್ದೆ ನಾನು. ಅದೇ ಲಾಸ್ಟು, ಅದೇ ಫಸ್ಟು.
ಈಗ ಎಷ್ಟು ಕೋಟಿ ಮಾರವ್ರೆ?
ಅದೆಲ್ಲ ನನಗೆ ಗೊತ್ತಿಲ್ಲ ನಾವು, ಪ್ಲೀಸ್ ನನಗೆ ಅದೆಲ್ಲ ಗೊತ್ತಿಲ್ಲ.
ಅದೆಲ್ಲ ಏನು ನಿಮ್ಮ ಹತ್ರ ಮಾತಾಡಿಲ್ಲ?
ನಮ್ಮ ಅಮ್ಮನಣಗ ಅಣ್ಣ, ಅದು ಅದು ನಿನ್ನೆ ಗಲಾಟೆಗಳಾಯ್ತು ನಮ್ಮದು ಸ್ವಲ್ಪ.
ಅದೇನೋ ಜಿ ಪಿ ಏನೋ ತಗೊಂಡು ಅಂತ ಹೇಳ್ತಾವ್ರೆ ಎಚ್ ಎಸ್ ಆರ್
ಏನೋ ಊರಲ್ಲಿ ಇದ್ಕೊಂಡು ಈ ಥರ ಮಾಡೋದು ನೀನು ಸರಿನಾ ಅಂದರು. ಇಲ್ಲ, ಏನೋ ಮಣ್ತಿನ ಕೆಲಸ, ಪೇಪರ್ ಇತ್ತು, ಪೇಪರ್ ಎತ್ತು ಕೊಟ್ಟಂಗೆ ಇಷ್ಟು ಮಾಡಿಬಿಟ್ಟೆ. ಹಾಂ, ಏನೋ ತಪ್ಪಾಯಿತು, ಅದನ್ನು ನಾನು ಸರಿ ಮಾಡ್ತೀನಿ ನಿಮ್ಮ ಜೊತೇಲಿ ಬಂದು, ಅವ್ರದ್ದೆಲ್ಲ ನಿಮ್ಮದು ಅಂತ ನಾನು ಇದು ಹೇಳ್ತೀನಿ ಇಷ್ಟು.
ಈಗೇನೋ ರಾಜ.